ದೇವ್ರ ನಮಗ ನೌಕರಿ ಸಿಗುದಂತೇಳಿ ಹೇಳ್ ತಿನ್ಕೋ ತಿರ್ಗಾಡಿದ್ವಿ ನಾವು ಹತ್ತು ವರ್ಷ ಗಂಟ್ಲಿ ಹತ್ತು ವರ್ಷ ಗಂಟ್ಲಿ ನಮ್ಮ ಎಲ್ಲ ಇತ್ತು ನೋಡಿದ ಎಲ್ಲ ಇತ್ತು.
ಕುಡಿದು ಮದೋಮತ್ತನಾದ ಚಾಲಕನ ಅವಾಂತರಕ್ಕೆ ಸಾರ್ವಜನಿಕರು ಕಷ್ಟ ಎದುರಿಸಿದ್ದಲ್ಲದೆ ನಿರ್ವಾಹಕನನ್ನೇ ಬಿಟ್ಟು ಬಸ್ಸು ಚಲಾಯಿಸಿದ ಘಟನೆಯೊಂದು ನಡೆದಿದೆ. ಚಾಲಕನ ವಿರುದ್ಧ ಭಾರಿ ಆಕ್ರೋಶವೂ ವ್ಯಕ್ತವಾಗಿದೆ. ಗೋಕಾಕ್ ಸಾರಿಗೆ ಘಟಕದ ಬಸ್ ಚಾಲಕ ಕುಡಿದು ಬಸ್ ಚಾಲನೆ ಮಾಡುವಾಗ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಬಸ್ ನಿಲ್ಲಿಸಿ ಹಿಂದಕ್ಕೆ ಮುಂದಕ್ಕೆ ಅಡ್ಡಾದಿಡ್ಡಿ ತಿರುಗಿಸುತ್ತಿದ್ದ. ಅದನ್ನ ಗಮನಿಸಿದ ಸಾರ್ವಜನಿಕರು ಡ್ರೈವರ್ನನ್ನ ಬಸ್ನಿಂದ ಕೆಳಗಿಳಿಯುವಂತೆ ಒತ್ತಾಯಿಸಿದ್ದಾರೆ. ಅಲ್ಲದೆ ಸಾರ್ವಜನಿಕರೇ ಈ ವಿಷಯವನ್ನ ಗೋಕಾಕ್ ಸಾರಿಗೆ ಘಟಕ ವ್ಯವಸ್ಥಾಪಕರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಆ ಬಸ್ಸನ್ನ ಸೈಡ್ಗೆ ಹಾಕುವುದಾಗಿ ಹೇಳಿದ ಚಾಲಕ ನಿರ್ವಾಹಕನನ್ನೇ ಮುಗಳಖೋಡದಲ್ಲಿ ಬಿಟ್ಟು ಬಸ್ ಓಡಿಸಿಕೊಂಡು ಪರಾರಿಯಾಗಿದ್ದಾನೆ.